ಹೆಣ್ಣು ಮಕ್ಕಳ ಶಿಕ್ಷಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕರ್ನಾಟಕ ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿ ಹಾಗೂ ಉಪನಿರ್ದೇಶಕರ ಕಾರ್ಯಾಲಯ ಚಿಕ್ಕೋಡಿ ಇವರ ಆಶ್ರಯದಲ್ಲಿ ಏರ್ಪಡಿಸಿರುವ ಶಿಕ್ಷಕರಿಗಾಗಿ ಸಹಪಠ್ಯ ಚಟುವಟಿಕೆಗಳ ಜಿಲ್ಲಾ ಈ ಸ್ಪರ್ಧೆಯಲ್ಲಿ, ಆಶುಭಾಷಣ ಸ್ಪರ್ಧೆಯಲ್ಲಿ ನಾನು ಭಾಗವಹಿಸಿದ್ದೇನೆ. ಇವತ್ತು ನನಗೆ ಬಂದಿರುವ ಒಂದು ವಿಷಯವನ್ನು ನೋಡಿದರೆ, ಪುಷ್ಪಗಳು ಮನದೆರೆದರೆ ಅಂದ ಸುಗಂಧ ಮಕರಂದ ಕರಸುಖಿ, ವಾರಿಧಿ ಮನದೆರೆದರೆ ಮುತ್ತುರತ್ನಗಳು ಬರುವು ಗುರುಗಿ, ಹನುಮ ಮನದೆರೆದರೆ ಸೀತಾರಾಮರ ಚಿತ್ರ, ಇರುಳು ಮನದೆರೆದರೆ ಕೋಟಿ ಕೋಟಿ ನಕ್ಷತ್ರ. ನನ್ನ ಹೆಣ್ಣು ಮಕ್ಕಳ ಶಿಕ್ಷಣದ ವಿಷಯವನ್ನು ತೆಗೆದರೆ ಅಲ್ಲಿ ಹತ್ತು ಅಂಶಗಳ ಒಂದು ವಿಷಯದ ಸಚಿತ್ರ ಸಚಿತ್ರ. ಹೆಣ್ಣು ಮಕ್ಕಳು ಈ ಸಮಾಜದ ಕಣ್ಣು. ಈ ಜಗತ್ತನ್ನ ಆಳಬಲ್ಲವಳು ಯಾರು ಅಂದ್ರೆ ಹೆಣ್ಣು ಅನ್ನುವಂಥ ವಿಷಯವನ್ನು ಎಲ್ಲರೂ ಮನಸ್ಸಿಡಬೇಕು. ಅದಕ್ಕಾಗಿ ಹೇಳ್ತಾರೆ, ಕ್ರ್ಯಾಡಲ್ ಟು ಗ್ರೇವ್ ವರೆಗೆ ಒಬ್ಬ ಹೆಣ್ಣು ಮಕ್ಕಳ ಶಿಕ್ಷಣ ಇದ್ದರೆ ಆ ಹೆಣ್ಣು ಮಗಳು ಈ ಸಮಾಜವನ್ನು ಬೆಳಗಬಲ್ಲಳು. ಒಂದು ಮಗುವನ್ನ ಉನ್ನತವಾಗಿರುವಂತಹ ಆದರ್ಶ ವ್ಯಕ್ತಿಯನ್ನಾಗಿ ಮಾಡಲಿಕ್ಕೆ ಯಾರಿಂದಾದರೂ ಸಾಧ್ಯ ಇದ್ರೆ ಅದು ಹೆಣ್ಣು ಮಕ್ಕಳಿಂದ ಮಾತ್ರ. ಅದಕ್ಕಾಗಿ ಇಲ್ಲಿ ಒಂದು ಉದಾಹರಣೆಯನ್ನು ಕೊಡ್ತಾ ಇದ್ದೀನಿ ನಾನು. ಇಂದಿರಾ ಗಾಂಧಿಯವರು ಈ ಭಾರತದ ಪ್ರಧಾನಮಂತ್ರಿಯಾದಾಗ ತೊಟ್ಟಿಲನ್ನ ತೂಗುವ ಕೈ ಜಗತ್ತನ್ನ ಆಳಬಲ್ಲದು ಅನ್ನೋದನ್ನ ನಾವೇ ಸ್ಪಷ್ಟಪಡಿಸಿದ್ದೀವಿ. ಅಷ್ಟೇ ಅಲ್ಲ, ಇತಿಹಾಸದ ಪುಟಗಳನ್ನ ತೆಗೆದು ನೋಡಿದಾಗ ಗಂಡಿಗಿಂತ ಹೆಣ್ಣು ಮಕ್ಕಳ ಶಿಕ್ಷಣದಿಂದ ಇವತ್ತು ಈ ನಾಡಿನಲ್ಲಿ ಆದರ್ಶ ವ್ಯಕ್ತಿಗಳನ್ನ ಕೊಟ್ಟಿರುವಂತಹ ಒಂದು ಚರಿತ್ರೆ ಈ ಭಾರತದ ಇತಿಹಾಸದಲ್ಲಿದೆ. ಇಂದಿರಾ ಗಾಂಧಿ ಒಂದು ಕಡೆ ಆದರೆ ಮತ್ತೊಂದು ಕಡೆ ಜೀಜಾಬಾಯಿ ಅನ್ನುವಂಥ ಒಬ್ಬ ತಾಯಿ ತನ್ನ ಮಗನಿಗೆ ಶಿಕ್ಷಣವನ್ನ ಕೊಟ್ಟಾಗ, ನನ್ನ ಮಗ ಈ ಭಾರತ ದೇಶವನ್ನ ಅಲುಗಾಡಿಸುವಂತ, ಈ ಭಾರತ ದೇಶಕ್ಕೆ ಹಿಂದೂ ಸಾಮ್ರಾಜ್ಯವನ್ನ ಕಟ್ಟಬಲ್ಲಂತಹ ಶಿವಾಜಿ ಅನ್ನುವಂಥ ಒಬ್ಬ ವ್ಯಕ್ತಿಯನ್ನು ನಿರ್ಮಾಣ ಮಾಡಬೇಕಾಗಿದ್ರೆ, ಆ ಜೀಜಾಬಾಯಿ ತನ್ನ ತಾನು ಶಿಕ್ಷಣವನ್ನು ಪಡೆಯುವುದರೊಂದಿಗೆ ತನ್ನ ಮಗುವಿಗೆ ಕೊಟ್ಟಿರತಕ್ಕಂಥ ಶಿಕ್ಷಣವೇ ಈ ಸಮಾಜಕ್ಕೆ ಸಾಕ್ಷಿಯಾಗಬಲ್ಲದು. ಅದಕ್ಕಾಗಿ ಹೆಣ್ಣು ಈ ಸಮಾಜದ ಕಣ್ಣು ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ನೆನಪಿಡಬೇಕಾಗ್ತದೆ. ಅಷ್ಟೇ ಅಲ್ಲ ಬಂಧುಗಳೇ, ನಾನು ಇನ್ನೊಂದು ಹೇಳ್ತೀನಿ, ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಲ್ಲಿ ಮೊಟ್ಟ ಮೊದಲು ಪಾತ್ರ ವಹಿಸಿರುವಂತಹ ಈ ಭಾರತದ ಶ್ರೇಷ್ಠ ಪ್ರಥಮ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ. ಸಾವಿತ್ರಿಬಾಯಿ ಫುಲೆಗೆ ಶಿಕ್ಷಣ ಇಲ್ಲದೆ ಇದ್ರೆ, ಜ್ಯೋತಿಬಾ ಫುಲೆ ಅವರ ಒಂದು ಪ್ರಭಾವದಿಂದ ಆ ಸಾವಿತ್ರಿಬಾಯಿ ಫುಲೆ ಶಿಕ್ಷಣವನ್ನು ಪಡೆದಿದೆ ಇದ್ರೆ, ಇವತ್ತು ಹೆಣ್ಣು ಮಕ್ಕಳು ಅಡುಗೆ ಮನೆಯ ಹುಡುಗಿ ಹಾಗೆ ಆ ಅಡುಗೆ ಮನೆಯ ಹುಡುಗಿಯ ಹೊರಗಡೆ ಬರದೇ ಇರ್ತಕ್ಕಂಥ ಸನ್ನಿವೇಶ ನಮ್ಮ ಭಾರತ ದೇಶದಲ್ಲಿ ಸೃಷ್ಟಿಯಾಗ್ತಿತ್ತು. ಒಂದು ಚಿಕ್ಕದಾಗಿರುವಂತಹ ಶಿಕ್ಷಣವನ್ನು ತೆಗೆದು ತನ್ನ ಮುಖಕ್ಕೆ ಕೆಸರೆರಚಿದ್ರು, ತನ್ನ ಮುಖಕ್ಕೆ ಸಗಣಿ ಹಚ್ಚಿದ್ರು ಕೂಡ ಆ ತಾಯಿ ಈ ಸಮಾಜದ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಒಬ್ಬ ಹೆಣ್ಣಾಗಿ ಹೆಣ್ಣು ಅಬಲೆಯಲ್ಲ ಆಕೆ ಸಬಲೆ ಅನ್ನೋದನ್ನ ತೋರಿಸಿಕೊಟ್ಟಿರುವಂತಹ ಮಹಾಮಾತೆ ಸಾವಿತ್ರಿಬಾಯಿ ಫುಲೆ. ಈ ಹೆಣ್ಣು ಮಕ್ಕಳ ಶಿಕ್ಷಣದಿಂದ ಈ ಸಮಾಜದ ಪ್ರತಿಯೊಂದು ಮಗು ತನ್ನ ಕಣ್ಣನ್ನು ತೆಗೆದು ಈ ದೇಶಕ್ಕೆ ಆದರ್ಶ ವ್ಯಕ್ತಿ ಆಗ್ತಾನೆ. ಅದಕ್ಕಾಗಿ ಪ್ರತಿಯೊಬ್ಬರು ಜನನಿ ತಾನೇ ಮೊದಲ ಗುರು ಅನ್ನುವಂಥ ಮಾತ ಹೇಳಿರೋದೇ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು ಅನ್ನುವ ದೃಷ್ಟಿಯಿಂದ. ಹೆಣ್ಣು ಶಿಕ್ಷಣವನ್ನು ಪಡೆದುಕೊಂಡರೆ ಈ ಸಮಾಜಕ್ಕೆ ಮಾದರಿಯಾಗಬಲ್ಲಳು ಅನ್ನೋ ಸಂದೇಶವನ್ನ ಈ ಸಂದರ್ಭದಲ್ಲಿ ನಾವು ಕೊಡಬೇಕಾಗ್ತದೆ. ಅದಕ್ಕಾಗಿ ತಂಗಿ ನಿಂಗಿ ಅನ್ನುವಂಥ ಕಥೆಯನ್ನ ಕೇಳಿದಾಗ ಆಕೆ ಹೇಳ್ತಾಳೆ, ಅಮ್ಮ ಅಪ್ಪ ನಿನಗೆ ಸೀರೆ ತರೋದಿಲ್ಲ, ನನಗ ಅಂಗಿ ತರೋದಿಲ್ಲ. ಅಣ್ಣಾಗ ಮಾತ್ರ ಅಂಗಿ ತರ್ತಾನು, ತನಗ ಮಾತ್ರ ದೋತ್ರ ತರ್ತಾನ, ನನಗೆ ಯಾಕೆ ತರೋದಿಲ್ಲ ಅನ್ನೋ ಮಾತನ್ನ ಕೇಳುವಾಗ ಕಣ್ಣಲ್ಲಿ ನೀರು ಬರ್ತದೆ. ಆ ಹುಡುಗಿ ಹೇಳ್ತಾಳೆ, ಅಮ್ಮ ನಾನು ಅಣ್ಣಗಿಂತ ಮುಂದೆ ಇರುವೆ, ಸ್ಪರ್ಧೆಯಲ್ಲಿ ಗೆದ್ದು ಬರುವೆ, ಬೆಳ್ಳಿ ಕಪ್ಪು ತಂದು ಇಟ್ಟಿರುವೆ, ಆ ಬೆಳ್ಳಿ ಕಪ್ಪನ್ನ ಮಾರಿ ಅಮ್ಮ ನನಗೆ ಬಟ್ಟೆಯನ್ನು ತರ್ತೀಯ ಅನ್ನುವಂತಹ ಕಣ್ಣೀರಿನ ಹನಿ ಇದೆಯಲ್ಲ, ಆ ಮಗು ನಿಮಗೆ ಕಾಣುವಂತಹ ವ್ಯತ್ಯಾಸವನ್ನ ಕೇಳ್ತಾ ಇದೆ. ಅದಕ್ಕಾಗಿ ಇವತ್ತು ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ಹೆಣ್ಣು ಮಕ್ಕಳು ತಮ್ಮ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಹಾಗಾಗಿ ಈ ಹೆಣ್ಣು ಮಕ್ಕಳ ಶಿಕ್ಷಣದಿಂದ ಇಡೀ ಭಾರತ ದೇಶದ ಬದಲಾವಣೆಯನ್ನು ನಾವು ಕಾಣಲಿಕ್ಕೆ ಸಾಧ್ಯ ಅನ್ನೋದನ್ನ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸಬೇಕಾಗ್ತದೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಹೆಣ್ಣು ಮಗಳು ಶಿಕ್ಷಣವನ್ನು ಪಡೆದಿರುವಂತಹ ಇವತ್ತು ನಮ್ಮ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅತ್ಯಂತ ಪ್ರಬಲವಾಗಿ ದೇಶವನ್ನು ಮುಂದುವರಿಸ್ತಾ ಇದ್ದಾರೆ ಅಂದ್ರೆ ಒಬ್ಬ ಹೆಣ್ಣು ಮಗಳಾಗಿ ತಾನು ಶಿಕ್ಷಣವನ್ನು ಪಡೆದುಕೊಂಡಿರೋದ್ರಿಂದ. ಅಷ್ಟೇ ಅಲ್ಲ, ಪ್ರತಿಯೊಂದು ಕ್ಷೇತ್ರದಲ್ಲಿ ಇವತ್ತು ನಮ್ಮ ಶಿಕ್ಷಣ ರಂಗದಲ್ಲಿ ಐವತ್ತು ಪರ್ಸೆಂಟೇಜ್ ಶಿಕ್ಷಕಿಯರಿಗೆ ನಾವು ಸ್ಥಾನಮಾನವನ್ನು ಕೊಡಬೇಕು ಅನ್ನೋ ದೃಷ್ಟಿ ಉದ್ದೇಶ. ಯಾಕೆ ಅಂದ್ರೆ ಆ ಹೆಣ್ಣು ಮಗಳಿಂದ ಅಲ್ಲಿರುವಂತಹ ಪ್ರೀತಿ ಪ್ರೇಮದ ವಾತ್ಸಲ್ಯದಿಂದ ಈ ಒಂದು ಶಾಲೆಯ ಸುಧಾರಣೆಯನ್ನು ನಾವು ಮುಂತರಬಹುದು, ಒಬ್ಬ ಸಮಾಜದ ಒಬ್ಬ ಸಮಾಜಮುಖಿಯಾಗಿ ಕೆಲಸವನ್ನು ಮಾಡಬಹುದು ಅನ್ನೋ ದೃಷ್ಟಿಯಿಂದ ಆ ಹೆಣ್ಣು ಮಕ್ಕಳ ಶಿಕ್ಷಣ ಪ್ರಾಮುಖ್ಯವನ್ನು ಪಡೆದುಕೊಂಡು ಈ ಎಲ್ಲಾ ದೃಷ್ಟಿಯನ್ನು ಇಟ್ಟುಕೊಂಡು ನಾವು ಇವತ್ತಿನ ಸಮಾಜದಲ್ಲಿ ಸಾವಿತ್ರಿಬಾಯಿ ಫುಲೆಯಿಂದ ಇಲ್ಲಿಯವರೆಗೆ ನಮ್ಮ ಪ್ರತಿಯೊಂದು ಕ್ಷೇತ್ರದಲ್ಲಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟು ನೋಡಿ, ಆ ಮಗು ಮುಂದಿನ ದಿನಮಾನದಲ್ಲಿ ಒಬ್ಬ ಹೆಣ್ಣು ಸಮರ್ಥವಾಗಿ ಪ್ರಾಮಾಣಿಕವಾಗಿ ಅಷ್ಟೇ ನಿಷ್ಠೆಯಿಂದ ಈ ಸಮಾಜವನ್ನು ಮುಂದೆ ತೆಗೆದುಕೊಂಡು ಹೋಗಬಲ್ಲರು ಅನ್ನೋದನ್ನ ನಾವು ಸ್ಪಷ್ಟಪಡಿಸಬೇಕಾಗ್ತದೆ. ಹಾಗಾಗಿ ಎಲ್ಲ ದೃಷ್ಟಿಯನ್ನು ಇಟ್ಟುಕೊಂಡ ನನಗೆ ಕೊನೆಗೆ ನೆನಪಾಗ್ತಾರೆ ಅಕ್ಕ ಮಹಾದೇವಿ. ಅಕ್ಕ ಮಹಾದೇವಿ ಪಡೆದುಕೊಂಡಿರುವಂತಹ ಶಿಕ್ಷಣ ಅವರೊಂದು ಮಾತಿನಲ್ಲಿ ಹೇಳ್ತಾರೆ, ನರಜನ್ಮವ ತೊರೆದು ಹರಜನ್ಮವ ಮಾಡಿದ ಗುರುವೇ, ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ, ಭವಿ ಎಂಬುದ ತೊರೆದು ಭಕ್ತಿಯಂದೆನಿಸಿದ ಗುರುವೇ, ಚನ್ನ ಮಲ್ಲಿಕಾರ್ಜುನನ ಭಂಡನ್ನ ಕೈವಶ ಮಾಡಿದ ಗುರುವೇ, ನಿನಗೆ ನಮೋ ನಮಃ ನಮೋ ನಮಃ ಎನ್ನುವಂತ ಪ್ರಪ್ರಥಮ ಕನ್ನಡದ ಕವಿಯತ್ರಿಯಾಗಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣದ ಮುನ್ನುಡಿಯನ್ನು ಬರೆದಿರುವಂತವರು ಅಕ್ಕ ಮಹಾದೇವಿಯವರು. ಅಲ್ಲಿಯಿಂದ ಇಲ್ಲಿಯವರೆಗೆ ಪ್ರತಿಯೊಂದು ರಂಗದಲ್ಲಿ ತೆಗೆದುಕೊಳ್ಳಿ, ಯಾವ ಹೆಣ್ಣು ಮಗಳು ಶಿಕ್ಷಣವನ್ನು ಪಡೆದುಕೊಂಡಿದ್ದಾಳೋ ಆ ಹೆಣ್ಣು ಮಗಳು ಆ ಕ್ಷೇತ್ರದಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಕೆಲಸವನ್ನು ನಿರ್ವಹಿಸಿದ್ದಾಳೆ. ಇವತ್ತು ನಾವು ಕರ್ನಾಟಕದಲ್ಲಿ ನೋಡ್ತೇವೆ, ನಮ್ಮೇ ಬೆಳಗಾವಿ ಜಿಲ್ಲೆಯ ಒಬ್ಬ ಹೆಣ್ಣು ಮಗಳು ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾಗಿ ಅತ್ಯಂತ ಸಮರ್ಥವಾಗಿ ತೆಗೆದುಕೊಂಡು ಹೋಗ್ತಾ ಇದ್ದಾರಲ್ಲ, ಇದು ಹೆಣ್ಣು ಮಕ್ಕಳು ಕೊಟ್ಟಿರ್ತಕ್ಕಂಥ ಶಿಕ್ಷಣ ಅನ್ನೋದನ್ನ ಹೇಳಿ ಹೆಣ್ಣು ಮಕ್ಕಳಿಗೆ ಜಯವಾಗಲಿ. ಈ ಹೆಣ್ಣು ಮಕ್ಕಳು ಶಿಕ್ಷಣಕ್ಕೆ ಮುನ್ನುಡಿ ಹಾಡಲಿ ಅನ್ನೋ ಆಶೆಯನ್ನು ವ್ಯಕ್ತಪಡಿಸಿ ನನ್ನ ಆಶೀರ್ವಾದಕ್ಕೆ ಮುಕ್ತಾಯ ಇದೆ. ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ.